ಸರ್ವ ಸದ್ಭಕ್ತರು ಶರಣ ಶರಣಾರ್ಥಿಗಳು. ಯಾಕಂತಂದ್ರೆ ಇವತ್ತಿನ ದಿವಸ ನಾವು ಈಗಾಗಲೇ ಶ್ರೀ ಸಿದ್ಧಾಶ್ರಮಕ್ಕೆ ಅನುದಾನ ಕೇಳ್ಕೊಂಡು ಬಹಳಷ್ಟು ರಾಜಕಾರಣಿಗಳ ಹತ್ರ ಅಲ್ದಿದ್ದೀವಿ ನಾವು ಹೋದ ಪೀರಿಯಡಲ್ಲಿ. ಕೆಲವೊಬ್ರಿಗೆ ಗೊತ್ತಿರ್ತದೆ ಎಷ್ಟು ಅನುದಾನ ಆಗಿತ್ತು ಏನಂತೇಳಿ. ಸಿದ್ದು ಹೂಗಾರ ಸಹಿತ ಅಡ್ಡಾಡಿದ, ಆದ್ರೂ ಸಹಿತ ಆಗ್ಲಿಲ್ಲ. ಯಾಕಂತಂದ್ರೆ ಇದನ್ನ ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ, ಕೇಳಿದ್ರು ಸಹಿತ ಕೊಡ್ಲಾರ್ದಂತಹ ರಾಜಕೀಯ ನಾಯಕರ ಮಧ್ಯೆ ಕೇಳದನೆ ಕೊಡ್ತಕ್ಕಂಥ ರಾಜಕೀಯ ನಾಯಕರು ಯಾರಿದ್ರೆ ಅದು ಬಸನಗೌಡ ಬಾದರ್ಲಿ ಅವರು ಅಂತೇಳಿ ಇವತ್ತಿನ ದಿವಸ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತಿನ ದಿವಸ ಪ್ರತಿಯೊಬ್ಬರು ತಿಳ್ಕೋಬೇಕಾಗ್ತದೆ, ಐವತ್ತು ಅರವತ್ತು ಎಪ್ಪತ್ತು ವರ್ಷ ರಾಜಕೀಯ ಮಾಡೋದಕ್ಕಿಂತ ಒಂದು ದಿವಸ ಒಳ್ಳೆ ಕೆಲಸ ಮಾಡಿದ್ರೆ ಇಂಥ ಇಂಥ ಒಂದು ಕೆಲಸ ಕಾರ್ಯಗಳು ಮಾಡಬೇಕಾಗ್ತದೆ. ಯಾಕಂತಂದ್ರೆ ಇವತ್ತಿನ ದಿವಸ ರಾಜಕೀಯ ರಾಜಕಾರಣಕ್ಕೆ ಯುವಕರು ಬಂದಷ್ಟು ರಾಜಕೀಯ ಬಲಿಷ್ಠವಾಗ್ಲಿಕ್ಕೆ ಸಾಧ್ಯ. ಯಾಕಂತಂದ್ರೆ ಇವತ್ತಿನ ದಿವಸ ಎಪ್ಪತ್ತು ಎಂಬತ್ತು ವರ್ಷದ ಮುದುಕರನ್ನ ಕುಂದಿಸಿದ್ರಪ್ಪ ಅಂದ್ರೆ ಅವ್ರು ಎಡ್ಲಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಯಾರು ಇವ- ರಾಜಕಾರಣಕ್ಕೆ ಬರ್ಬೇಕಪ್ಪ ಅಂದ್ರೆ ಇಂಥ ಜನನಾಯಕರು, ಇಂಥ ಯುವಕರು ರಾಜಕೀಯ ಬಂದ್ರೆ ರಾಜಕೀಯ ಬಲಿಷ್ಠವಾಗ್ತದೆ, ಸಮಾಜ ಸಹಿತ ಬಲಿಷ್ಠ ಆಗ್ಲಿಕ್ಕೆ ಸಾಧ್ಯ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ಹಾಗೆ ಇವತ್ತಿನ ದಿವಸ ನಮ್ಮ ಒಂದು ಶ್ರೀ ಸಿದ್ಧಾಶ್ರಮದ ನೂತನ ಕಟ್ಟಡಕ್ಕೆ ಭೂಮಿ ಪೂಜೆ ನೆರವೇರಿಸಿದೆ. ಅದರ ಒಂದು ಯಾಕಂತಂದ್ರೆ ಬಸನಗೌಡ ಬಹಾದರ್ಲಿ ಅವರು ಈಗಾಗಲೇ ನಮ್ಮ ಮಠಕ್ಕೆ ಸಾಕಷ್ಟು ದಾನ ಸಹಿತ ಮಾಡಿದ್ದಾರೆ ಬಹಳಷ್ಟು. ಯಾಕಂದ್ರೆ ನಾವು ಕಾರ್ಯಕ್ರಮ ಮಾಡಿದಿರ್ತಕ್ಕಂಥ ಸಂದರ್ಭದಲ್ಲಿ ದಾನ ಸಹಿತ ಮಾಡಿದ್ದಾರೆ, ಹಲವಾರು ದಾಸೋಹ ಸೇವೆ ಸಹಿತ ಮಾಡಿದ್ದಾರೆ. ಅದರ ಜೊತೆಗೆ ನಾನು ಏನಾದ್ರೂ ಮಾಡ್ತೇನೆ ಅಂತ ಹೇಳಿ ನಾವು ಏನಪ್ಪಾ ಅಂತಂದ್ರೆ ನಾವೇನು ಅವ್ರಿಗೇನು ಕೊಟ್ಟಿದ್ದಿಲ್ಲ, ಬರೀ ಆಶ್ರಮದ ಲೆಟರ್ ಪ್ಯಾಡ್ ಸೈನ್ ಹಾಕಿ ಕೊಟ್ಟಿದ್ದೀವಿ. ಅದನ್ನ ತಗೊಂಡು ಮುತುವರ್ಜಿ ವಹಿಸಿ ಇವತ್ತಿನ ದಿವಸ ನಾವು ಆಗ್ತದ ಬಿಡ್ತದ ಅಂತೇಳಿ ನಾವೇನು ಅವತ್ತಿನ ದಿವಸ ಅನ್ಕೊಂಡಿದ್ದಿಲ್ಲ. ಆದ್ರೂ ಸಹಿತ ಆ ಲೆಟರ್ ಪ್ಯಾಡ್ ಹಿಡ್ಕೊಂಡು ಆ ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಈ- ಈ ಒಂದು ನಮ್ಮ ಒಂದು ಮಠ ಅಲ್ಲಿ ಈ ಸಿಂಧನೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ಮಠ ಮಾನ್ಯಗಳಿಗೆ ಸಹಿತ ಇವತ್ತಿನ ದಿವಸ ಬಸವನಗೌಡ ಬಹಾದರ್ಲಿ ಅವರು ಇವತ್ತು ಅನುದಾನ ನೀಡ್ತಾ ಬಂದಿದ್ದಾರೆ. ಅವರಿಗೆ ಸದಾ ಯಾವಾಗ್ಲೂ ಆ ತಾಯಿಯ ಮತ್ತು ಜನಗಳ ಆಶೀರ್ವಾದ ಸದಾ ಇರ್ಲಿ ಅಂತೇಳಿ ಆ ಒಂದು ತಾಯಿಯ ಮುಖಾಂತರವಾಗಿ ತಿಳಿಯಪಡಿಸುತ್ತಾ, ಅದರ ಜೊತೆಗೆ ಹಲವಾರು ಸಮಾಜ ಕಾರ್ಯಗಳು ಸಹಿತ ಅವರು ಮಾಡ್ತಾ ಹೋದಿದ್ದಾರೆ. ಯಾಕಂದ್ರೆ ಕರೋನಾ ಸಂದರ್ಭದಲ್ಲಿ ಅವ್ರಿಗೇನು ಈಗ ಅಧಿಕಾರ ಐತೆ, ಆಗ ಅಧಿಕಾರ ಇದ್ದಿಲ್ಲ. ಅಂತ ಒಂದು ಕರೋನಾ ಸಂದರ್ಭದಲ್ಲಿ ಎಲ್ಲರೂ ಮನೆಯಲ್ಲಿ ಕುಂತ್ಕೊಂಡ್ರೆ ಇವರು ಬಸನಗೌಡ ಬಹಾದರ್ಲಿ ಅವರು ಹೊರಗಡೆ ಬಂದು ಯಾರು ಉಸಿರಾಟದ ತೊಂದರೆ ಇದ್ರೆ ಅವ್ರಿಗೆ ಸಹಿತ ಆಕ್ಸಿಜನ್ ಕೊರತೆ ಇದ್ದಂತವ್ರಿಗೆ ಆಕ್ಸಿಜನ್ ಕೊರತೆ ನೀಗಿಸಿದ್ದಾರೆ, ಹಲವಾರು ಮೆಡಿಸಿನ್ಗಳು ಕೊಟ್ಟಿದ್ದಾರೆ, ಹಲವಾರು ಕಿಟ್ಗಳನ್ನು ಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ಶ್ರೀಶೈಲ ಮಲ್ಲಿಕಾರ್ಜುನ ಎಲ್ಲಿದ್ದಾನಪ್ಪ ಅಂತಂದ್ರೆ ಬಸನಗೌಡ ಬಹಾದರ್ಲಿ ಅವರ ಆತ್ಮದಲ್ಲಿದ್ದಾನೆ ಅಂತೇಳಿ ಇವತ್ತಿನ ದಿವಸ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ತಿಳಿಪಡಿಸುತ್ತಾ, ಅದರ ಜೊತೆಗೆ ನಮಗೇನ್ ಮನವಿಯಪ್ಪ ಅಂತಂದ್ರೆ, ಈಗಾಗಲೇ ವೀರೇಶ್ ಗೌಡ್ರು ರೈಲಿನ ಬಗ್ಗೆ ಮಾತಾಡಿದರು, ನಮ್ಮ ಕ್ಯಾಂಪಿನ ಬಗ್ಗೆ ನಾವು ಮಾತಾಡಬೇಕಾಗ್ತದೆ. ಇವತ್ತು ಕುಡಿಯುವ ನೀರಿನ ಒಂದು ಕೆರೆ ನಮ್ಮ ಕ್ಯಾಂಪಿಗೆ ಬಹಳಷ್ಟು ಒಂದೇ ಕೆರೆ ಇದೆ ಇವತ್ತಿನ ದಿವಸ. ಯಾಕಂತಂದ್ರೆ ಇವತ್ತು ಈಗಾಗಲೇ ಮೂರು ದಿವಸಕ್ಕೊಮ್ಮೆ ಬಿಡಕತ್ತಾರೆ ಇವತ್ತಿನ ದಿವಸ. ಯಾಕಂತಂದ್ರೆ ಇಲ್ಲಿ ಸ ಜನಸಂಖ್ಯೆ ಬಹಳಷ್ಟು ಇರೋದ್ರಿಂದ ಸಣ್ಣ ಕೆರೆ ಇದೆ ನಮಗೆ. ಅದು ತಾವು ಏನಾದ್ರೂ ಒಂದು ಈ ಸಮಸ್ಯೆ, ಯಾಕಂತಂದ್ರೆ ಇನ್ನು ಒಂದು ತಿಂಗಳಾಯ್ತಪ್ಪ ಅಂತಂದ್ರೆ ಈ ಕ್ಯಾಂಪಿನಲ್ಲಿ ನೀರಿನ ಪರದಾಟ ಬಹಳಷ್ಟು ಐತಿ. ಆದ್ದರಿಂದ ನಮ್ಮ ಒಂದು ಮ- ಮಠದ ಮುಖಾಂತರವಾಗಿ ನಾವೇನ್ ಬಸನಗೌಡರು ಮ- ಬಾದರ್ಲಿ ಅವ್ರಿಗೆ ಏನ್ ಮನವಿ ಕೊಡಕತ್ತೀವಪ್ಪ ಅಂದ್ರೆ, ಇಲ್ಲಿನ ನೀರಿನ ಕೊರತೆ ಬಹಳಷ್ಟು ಈ ಕ್ಯಾಂಪಿಗೆ ಬಹಳಷ್ಟು ಇದೆ. ಯಾಕಂದ್ರೆ ಲಕ್ಷ್ಮಿ ಕ್ಯಾಂಪಿಗೆ ಮೂರ್ನಾಲ್ಕು ಕೆರೆಗಳದಾವ, ನಮ್ಮ ಕ್ಯಾಂಪಿಗೆ ಒಂದೇ ಕೆರೆ ಇದೆ. ಯಾಕಂತಂದ್ರೆ ನಾವು ಬಹಳಷ್ಟು ವ್ಯಥೆ ಆಗ್ತದೆ. ಯಾಕಂದ್ರೆ ಒಂದು ತಿಂಗಳಾಯ್ತಪ್ಪ ಅಂತಂದ್ರೆ ಇಲ್ಲಿ ಬಹಳಷ್ಟು ನೀರಿನ ಹಾಹಾಕಾರ ಬಹಳಷ್ಟು ಐತಿ ಈ ನಮ್ಮ ಕ್ಯಾಂಪಿಗೆ. ಅದನ್ನ ತಾವು ಏನಾದ್ರೂ ಮಾಡಿ, ಯಾಕಂತಂದ್ರೆ ಇಲ್ಲಿ ಮೊನ್ನೆ ರೈಲ್ವೆದವರು ಕೆರೆ ತೋಡಿದ್ರು, ಬಹಳಷ್ಟು ದೊಡ್ಡದೈತೆ ಅದು. ನಮ್ಮ ರಾಮು ಕಂಟಿಗುಡಿಯವರು ನಾವು ಆಗ್ಲೇ ಕೆಲವು ಆ, ಬಹಳ ಯಾಕಂದ್ರೆ ಹಿಂದೆ ಬಹಳ ತಿಳಿಸಿದ್ವಿ, ಅದನ್ನ ಬಳಸಕ್ ಬರುತ್ತೆ ಏನೋ ಒಂದ್ಸಲ ಚೆಕ್ ಮಾಡ್ರಿ ಅಂತ ನಾವು ಹಂಪನಗೌಡ ಬಾದರ್ಲಿ ಅವ್ರು ಬಂದಾಗ ಸಹಿತ ಹೇಳಿದ್ವಿ. ಅವರು ಸಹಿತ ಏನು ಅದ್ರ ಬಗ್ಗೆ ಹೇಳಲಿಲ್ಲ ಅವರು. ಆದ್ದರಿಂದ ಇದು ಬಹಳಷ್ಟು ಕೆರೆ ದೊಡ್ಡದಿದೆ, ತಾವು ಒಂದ್ಸಲ ಚೆಕ್ ಮಾಡಿದ್ನಪ್ಪ ಅಂತಂದ್ರೆ ಕುಡಿಲಿಕ್ಕೆ, ಯಾಕಂದ್ರೆ ಬಳಸೋದಕ್ಕೆ ಆ ಕೆರೆ ನೀರು ಬಿಟ್ನಪ್ಪ ಅಂತಂದ್ರೆ ಕುಡ್ಲಿಕ್ಕೆ ಒಂದ್ ಕೆರೆ ನೀರು ಸರಿ ಆಗ್ತದೆ. ಆದಷ್ಟು ಅದ್ರ ಬಗ್ಗೆ ನೀವು ಗಮನ ಕೊಟ್ಟು ಇಲ್ಲಿ ಹಲವಾರು ಭೂಮಿಗಳು ಸಹಿತ ಕೊಡೋರು ಯಾರು ಇದ್ನಪ್ಪ ಅಂತಂದ್ರೆ ತಾವು ಮುತುವರ್ಜಿ ವಹಿಸಿ ನಮಗೇನಪ್ಪ ಅಂತಂದ್ರೆ ಮುಂಜಾನೆ ಸಂಜೆ ಎರಡು ಹೊತ್ತು ನೀರು ಬಿಟ್ನಪ್ಪ ಅಂತಂದ್ರೆ ಸಾಕು, ಇನ್ನೇನ್ ನಮಗೇನು ಈ ಕ್ಯಾಂಪಿಗೆ ಏನು ಬೇಕಾಗಿಲ್ಲ. ಆದಷ್ಟು ಈ ಕೆರೆ ನೀರಿನ ಅಭಾವ ಈ ಬಸನಗೌಡ ಬಹಾದೂರ್ಲಿ ಅವ್ರು ನೀಗಿಸ್ತಾರೆ. ಯಾಕಂದ್ರೆ ಮೊನ್ನೆ ನಾನು ಸ್ಟೇಟಸ್ ಅಲ್ಲಿ ನೋಡಿದೆ, ಆ ನೀರು ಬಿಟ್ಟಂತ ಭಗೀರಥ ಅಂತೇಳಿ ಅವ್ರಿಗೆ ಬಹಳಷ್ಟು ಅಲ್ಲಿರ್ತಕ್ಕಂಥ ಸಿಂಧನೂರು ಜನತೆ ಕೊಂಡಾಡಕತ್ತಾರ. ನಮಗೂ ಸಹಿತ ಆ ನೀರಿನ ಕೊರತೆ ನೀಗಿಸಿರಪ್ಪ ಅಂತಂದ್ರೆ ನಮ್ಮ ಕ್ಯಾಂಪಿನ ಭಗೀರಥ ಯಾರಪ್ಪ ಅಂತಂದ್ರೆ ಬಸನಗೌಡ ಬಾದರ್ಲಿ ಅವರು ಅಂತ ನಾವು ಹೇಳ್ತೇವೆ. ಆದಷ್ಟು ಅದನ್ನ ತಮ್ಮ ಗಮನದಲ್ಲಿ ಇಟ್ಕೊಳ್ರಿ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ತಮ್ಮ ಒಂದು ಅನುದಾನ ಇವತ್ತಿನ ದಿವಸ ನೀವು ನಮಗೆ ಕೊಟ್ಟಿರಪ್ಪ ಅಂತಂದ್ರೆ ಅದು ನಮಗೆ ಕೊಟ್ಟಂಗಿಲ್ಲ, ಇಡೀ ಸರ್ವ ನಮ್ಮ ಸಿದ್ಧಾಶ್ರಮದ ಸರ್ವಭಕ್ತ ಸರ್ವ ಸದ್ಭಕ್ತರಿಗೆ ನೀವು ಅನುದಾನ ಕೊಟ್ಟಂಗಿದೆ ಅಂತೇಳಿ ನಾವು ತಮ್ಮ ತಮಗೆ ಮತ್ತೊಮ್ಮೆ ತಿಳಿಯಪಡಿಸುತ್ತಾ, ತಮ್ಮೆಲ್ಲರ ಒಂದು ಸಹಾಯಕರ ಸದ್ಭಕ್ತರ ಸಹಾಯ ಸಹಕಾರ ಮತ್ತೆ ಅದೇ ತರ ರಾಜಕಾರಣಿಗಳ ಸಹಿತ ಸಹಾಯ ಸಹಕಾರ ಇರಲಿ ಅಂತೇಳಿ ಇವತ್ತಿನ ದಿವಸ ಈ ಸಭೆಯ ಮುಖಾಂತರವಾಗಿ ತಿಳಿಸಿ, ಈ ಒಂದು ಬಸನಗೌಡ ಬಾದರ್ಲಿ ಅವರ ಕುಟುಂಬ ಇನ್ನು ಎತ್ತರಕ್ಕೆ ಬೆಳೀಲಿ, ಆದಷ್ಟು ಇನ್ನು ಎತ್ತರಕ್ಕೆ ಬೆಳೆದು ಇನ್ನ ಹೆಚ್ಚು ಹೆಚ್ಚಿನ ಎತ್ತರಕ್ಕೆ ಅಧಿಕಾರ ಸಿಗಲಿ ಅಂತೇಳಿ ಆ ಗಾಯತ್ರಿ ಮುಖಾಂತರವಾಗಿ ಅವರಿಗೆ ಆಶೀರ್ವಾದ ತಿಳಿಯಪಡಿಸುತ್ತಾ ಒಂದು ನಮ್ಮ ಒಂದು ನಾಲ್ಕು ವಿಧಾನ ವಿರಾಮ ಕೊಡುತ್ತಿದ್ದೇವೆ. ಓಂ ಶಿವಂ ಭೂಯ.
ಇದು ಕೂಡ ನೀನು.
ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಓಂ ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ದೀರ್ಘಮಾಯುಃ. ಶೀಘ್ರಮೇವ ಅಧಿಕಾರ ಉತ್ತರೋತ್ತರಃ ಅಭಿವೃದ್ಧಿರಸ್ತು. ಮಲ್ಲಿಕಾರ್ಜುನ ಭ್ರಮರಾಂಬ ಸಿದ್ಧ ಪರ್ವತದಮ್ಮ ಗಾಯತ್ರಿ ಮಾತಾ ಸಂಪೂರ್ಣ ಕೃಪಾಶೀರ್ವಾದ ಸಿದ್ಧಿರಸ್ತು ತಥಾಸ್ತು.
ಶ್ರೀಮಠದ ಭಕ್ತಾದಿಗಳು ಅಲ್ಪ ಉಪಹಾರವನ್ನು ಸೇವಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ಇಲ್ಲಿ ಮುಂದೆ ಬರ್ರಿ ಬಸವರಾಜ್. ಇಲ್ಲಿ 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 ಬರ್ರಿ, ಎಲ್ಲರಿಗೂ ಬರ್ತಾರೆ. ನೀವು ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಔಟ್ರ್.
ನಮ್ಮ ಸಲ ನಿಮ್ಮ ಸಲ ತೆಗಿಸ್ಕೊಂತ ಆದ್ರೆ ಅವ್ರ ತಗೊಳಪ್ಪ.